ಇವತ್ತು ಸರ್ಕಾರಿ ಉರ್ದು ಪ್ರೌಢಶಾಲೆ ಕೆರೆ ಬಂದಿದ್ದೀವಿ ಇಲ್ಲಿ ಒಂದು ಮ್ಯಾಥ್ಮೆಟಿಕ್ಸ್ ಲ್ಯಾಬ್ ಮಾಡಿದ್ದಾರೆ ಮಾಸ್ಟ್ರು ಇವರು ಇಲ್ಲಿ ಏನಂದರೆ ನೋಡ್ಬೋದು ನೀವು ದಿಸ್ ಇಸ್ ವೆರಿ ನೈಸ್ ಲ್ಯಾಬೋರೇಟರಿ ಮ್ಯಾಥ್ಮೆಟಿಕ್ಸ್ ಲ್ಯಾಬ ಆಮೇಲೆ ಇವರು ಇಲ್ಲೊಂದು ಯೂಟ್ಯೂಬ್ ಚಾನಲ್ ಕೂಡ ಮಾಡೋಕ್ಕೆ ಯೂಟ್ಯೂಬ್ ಒಂದು ಸ್ಕ್ರೀನ್ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ ಇಲ್ಲೆಲ್ಲ ಸ್ಟ್ಯಾಂಡ್ ಇತ್ತಲ್ಲ ಸರ್ ಎಲ್ಲ ರೆಡಿ ಮಾಡಿಕೊಂಡಿದ್ದಾರೆ ಸರ್ ಹೇಳಿ ನಿಮ್ಮ ಪರಿಚಯ ಮಾಡಿಕೊಳ್ಳಿ ಸರ್ ನನ್ನ ಹೆಸರು ಸುಹೈಬ್ಬೈ ಗೌರ್ಮೆಂಟ್ ಉಪಯೋಗ ಸ್ಕೂಲ್ ತ್ರೇಬೇಟಿನಲ್ಲಿ ಗಣಿತ ಶಿಕ್ಷಕ ಟೂ ತೌಸಂಡ್ ಏಯ್ಟಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಫ್ರಮ್ ಟೂ ತೌಸಂಡ್ ಫೋರ್ಟೀನ್ ಈ ಸ್ಟಾರ್ಟೆಡ್ ಮೇಕಿಂಗ್ ದ ಮಾಡೆಲ್ಸ್ ದಿಸ್ ಲ್ಯಾಬ್ ಬೇಸ್ಡ್ ಆನ್ ಫೋರ್ ಆಸ್ಪೆಕ್ಟ್ ಮನ್ ಈಸ್ ಯೂಸ್ ಆಫ್ ಟೆಕ್ನಾಲಜಿ ಇನ್ ಎಜುಕೇಶನ್ ಅನದರ್ ಮನ್ ಈಸ್ ಹೌ ಚಿಲ್ಡ್ರನ್ ಕೆನ್ ಇವಾಲ್ ಸೋ ಲರ್ನಿಂಗ್ ಬೈ ಡೂಯಿಂಗ್ ಸೆಕೆಂಡ್ ಆಸ್ಪೆಕ್ಟ್ ಅಂಡ್ ಥರ್ಡ್ ಆಸ್ಪೆಕ್ಟ್ ಇಸ್ ವಾಟ್ ಆಕ್ಟಿವಿಟಿಂಟ್ಸ್ಪೆಷಾಲಿಟಿ ಅವರ್ ಲ್ಯಾಬ್ಸ್ ಆಲ್ ದಲ್ಸ್ ಅಂಡ್ ದಲ್ ಕಂಟೆಂಟ್ ಹಿಯರ್ ಇಟ್ ಸೆಲ್ಫ್ ಓಕೆ ಬೈ ಮೈ ಸೆಲ್ಫ್ ಅಂಡ್ ದ ಸ್ಟೂಡೆಂಟ್ಸ್ ಓಕೆ ಮೈ ಸೆಲ್ಫ್ ದೂಡೆಸ್ ಡಿಜಿಟಲ್ ಕಂಟೆಂಟ್ ಅಂತ ಹೇಳಿದ್ರೆ ಪ್ರಾಜೆಕ್ಟ್ ಹಾಕೊಂಡು ಏನಾದ್ರು ಮಾಡ್ತೀರಾ ನೀವು ಏನು ಮಾಡ್ತೀರಾ ಅದರಲ್ಲಿ ನಾವು Um, GeoGebra mm -hmm. applied to make in the animated lessons are no prepared uh -huh. For example, uh -huh. give me the triangle. Okay. Uh, types of triangle I want to show. Okay. Same. Okay. Uh, all the three sets are different now. Okay. It is a scaling triangle. Okay. When two sets are equal, then uh -huh. it is isoscent. Okay. Uh, based on an angle, say okay. it is right angle triangle. Okay. This is the picturization of Max concepts. Okay, okay. Our aim okay. is ಯೂಸಿಂಗ್ ದ ಡಿಜಿಟಲ್ ಕಂಟೆಂಟ್ ಓಕೆ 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 ನೀವೇ ಮಾಡ್ಕೊಂಡಿರೋದಾ ಅಥವಾ ಮಾಡಿರೋದಾ ಯುಅರ್ ಓನ್ ಓನ್ ಓಕೆ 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 ಆಲ್ ದಿಸ್ ಬೈ

ಒನ್ ಏಟಿ ಆಗಿಬಿಡುತ್ತೆ ನೀವ್ ಹೆಂಗ್ ಮಾಡಿದ್ರು sum of interior angles okay mm -hmm. geo Jibra. ah, nice uh, okay. what are will be the type of the triangle just i told you Okay. Uh, six types of triangles okay now whatever it will be the type of the triangle Beautiful. the sum of three interior angles is 180 what activity we can assign to the students okay yes, this is the animation uh -huh. Uh -huh. three congruent triangles are there and now three congruent triangles they are placed on a straight line nice and we you know that uh -huh. on a straight line the sum of ಈಗ ಸ್ಟೂಡೆಂಟ್ಗೆ ಆಂಗಲ್ ಟ್ರಯಂಗಲ್ ಅಂದ್ರೆ ಅರ್ಥನೇ ಆಗಲ್ಲಪ್ಪ ಅವ್ರಿಗೆ ಯಾವ ತರ ಹೇಳ್ತೀರಾ ಮಾಡ್ಕೊಂತೀರಾ ಮಾಡಲು ಈ ಸೈನ್ ತೀಟ ಕಾಸ್ ತೀಟಾ ಟ್ಯಾನ್ ತೀಟ ಅದಕ್ಕೆ ಮಾಡಿದೀರ

ಆ್ಯಂಡ್ ಟೂ ಸೈಟ್ಸ್ ಆರ್ ಇಕ್ವಲ್ ದೀಸ್ ಐಸಾಸ್ ಲೆಸ್ಟ್ರಾಂಗಲ್ ಓಕೆ ಆ್ಯಂಡ್ ತ್ರೀ ಸೈಟ್ಸ್ ಆರ್ ಡಿಫ್ರೆಂಟ್ ಇಂಗ ದೀಸ್ ಕಾಲೇಜ್ ಆ್ಯಂಗಲ್ ಓಕೆ ಆನ್ ಆ್ಯಂಗಲ್ ಸರ್ ಲೆಸ್ ದ್ಯಾನ್ ನೈನ್ಟಿ ಡಿ ಅದರಲ್ಲೂ ನೀವು ಒಂದು ಟೆಕ್ನಾಲಜಿನ ಅಳವಡಿಸ್ಕೊಂಡಿದ್ದೀರ ಹ್ಞೂ ಸರ್ ಒನ್ ಆಂಗಲ್ ಈಸ್ ಈಕ್ವಲ್ ಟು ನೈಂಟಿ ಡಿಗ್ರಿ ಓಕೆ ದೆನ್ ದಿಸ್ ಈಸ್ ರೈಟ್ ಆಂಗಲ್ ರ್ಯಾಂಕ್ ಓಕೆ ಓಕೆ ಒನ್ ಆಂಗಲ್ ಗ್ರೇಟರ್ ದ್ಯಾನ್ ನೈಂಟಿನ್ ದಿಸ್ ಈಸ್ ಆಪ್ಟಿಸ್ ಆಂಗಲ್ ರ್ಯಾಂಕ್ ಓಕೆ ಓಕೆ ಜಸ್ಟ್ ಈ ಓಕೆ ಓಕೆ ಸಮ್ ಆಫ್ ತ್ರಿ ಇಂಟೀರಿಯರ್ ಆ್ಯಂಗಲ್ ಇಸ್ ಹ್ಞೂ ಹ್ಞೂ ಒನ್ ಎಂಟಿ ಡಿಗ್ರಿ ಹ್ಞೂ ಹ್ಞೂ ವೈ ಕ್ಯಾನ್ ಶು या या देख रहे हैं ये स्ट्राइडले ना मैंने साइडेस प्रोड्यूस मैंने साइडेस प्रोड्यूस सो फॉर्म एक्सटीरियर एंगल इज़ इक्वल टू सम ऑफ इंटीरियर आपोज़िट एंगल हाउ कैन दिखो ओके मैंने साइडेस प्रोड्यूस एक्सटीरियर एंगल इज़ फॉर्म होम एक्सटीरियर एंगल्स कैन बी फॉर्म तीन एक्सटी